ಕಳಪೆ ರಸ್ತೆ ಕಾಮಗಾರಿಯಿಂದ ಜನರು ಪ್ರತಿದಿನ ರಸ್ತೆಯಲ್ಲಿ ಜಾರಿ ಬೀಳುತ್ತಿದ್ದು, ಕಾಮಗಾರಿ ನಡೆಸಿದ ಗುತ್ತಿಗೆದಾರನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚನ್ನಗಿರಿ ತಾಲೂಕಿನ ದೊಡ್ಡೇರಿಕಟ್ಟೆ ಹಾಗೂ ಕೊಳೆನೂರು ಗ್ರಾಮದ ನಡುವಿನ 2 ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಕಾಮಗಾರಿಗೆಂದು 3 ತಿಂಗಳ ಹಿಂದೆಯೇ ಅಗೆದು ಮೆಟ್ಲಿಂಗ್ ಮಾಡಲಾಗಿತ್ತು. ಆದರೆ 3 ತಿಂಗಳು ಕಳೆದರೂ ರಸ್ತೆ ಕಾಮಗಾರಿ ಮಾತ್ರ ಪೂರ್ಣವಾಗಿಲ್ಲ. ಇನ್ನು ಮೆಟ್ಲಿಂಗ್ ಮಾಡಿದ ಗುತ್ತಿಗೆದಾರ ರಸ್ತೆಗೆ ಗ್ರಾವಲ್ ಮಣ್ಣು ಹಾಕುವ ಬದಲು ಕೆಂಪು ಮಣ್ಣು ಹಾಕಿದ್ದಾನೆ. ಇನ್ನು ಸತತ ಮಳೆಯಾಗುತ್ತಿರುವ ಹಿನ್ನೆಲೆ ರಸ್ತೆ ಸಂಪೂರ್ಣವಾಗಿ ಕೆಸರುಗದ್ದೆಯಾಗಿದ್ದು, ವಾಹನಗಳಲ್ಲಿ ಓಡಾಡುವ ಸವಾರರು, ಶಾಲಾ ವಿದ್ಯಾರ್ಥಿಗಳು ಪ್ರತಿನಿತ್ಯ ಜಾರಿ ಬಿದ್ದು ಎದ್ದು ಹೋಗುತ್ತಿದ್ದಾರೆ. ಇದಕ್ಕೆ ಜನಪ್ರತಿನಿಧಿಗಳು, ಅಧಿಕಾರಿಗಳ ಹಾಗೂ ಗುತ್ತಿಗೆದಾರನ ನಿರ್ಲಕ್ಷ್ಯವೇ ಕಾರಣ ಎಂದು ಗ್ರಾಮಸ್ಥರು ಆರೋಪಿಸಿದ್ದು, ಕೂಡಲೇ ಈ ರಸ್ತೆಯನ್ನು ದುರಸ್ಥಿತಿ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು, ಇಲ್ಲವಾದರೆ ಶೀಘ್ರದಲ್ಲೇ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ದೊಡ್ಡೇರಿಕಟ್ಟೆಯಿಂದ ಶಿವಕುಳಿನೂರಿಗೆ ಹೋಗೋಕೆ 2 ಕಿಲೋಮೀಟ್ರ್ ದೂರದ ಕಾಮಗಾರಿ ನಡೆದಿತ್ತು. 80 ಲಕ್ಷಕ್ಕಾಯಿತು. ಇದಕ್ಕೆ ಹೊಡಿಬೇಕಾದ ವ್ಯವಸ್ಥಿತವಾದ ಗ್ರಾವಲ್ಗಳು ನೋಡ್ದಿಲ್ಲ. ಸುಮಾರು ಒಂದು 10-12 ಲೋಡು ನಾವಿದ್ದಾಗ ಒಳ್ಳೆ ಗ್ರಾವಲ್ ಬಂತು. ಸಂಜೆ ಆಗ್ತಾ ಆಗ್ತಾ ಅತ್ಲಾಗೆಲ್ಲ ತೋಟ ಕುಡಿಯಂತ ಮಣ್ಣು ತಂದು ಹೊಡೆಯೋದ್ರಿಂದ ಸುಮಾರು ಒಂದು 8ರಿಂದ 10 ಕಾರ್ಮೆಂಟ್ಗೆ ಹೋಗೋ, ಸಂತೆಬೆನ್ನೂರಿಗೆ ಹೋಗೋ ಗಾಡಿಗಳೆಲ್ಲ ಆ ಕಡೆ ಈ ಕಡೆ ಹೋಗೋದು ನಿಲ್ಲೋದು, ಆ ಕಡೆ ಈ ಕಡೆ ಹೋಗೋದು ನಿಲ್ಲೋದು. ಅವ್ರ ಹಣ ಹಿಂಗಾಯ್ತು, ಹಣ ಹಿಂಗಾಯ್ತು. ನಾವು ಟ್ಯಾಕ್ಟ್ರ್ ತಂದು ಎಷ್ಟೋ ಸಲ ಎಳಿಸ್ಕೊಟ್ಟಿದ್ದೀವಿ ಹೊರಕ್ಕೆ. ಮೊನ್ನೆ ಒಂದು ಪೂರಾ ಜಂಪ್ ಆಗಿ ಗಾಡಿ ಓಳ್ ಮಗ್ಲಾಯ್ತು. ಇನ್ನೊಂದು 5 ನಿಮಿಷ ಅವನ್ನೆಲ್ಲರ ಟ್ರೈ ಮಾಡಿದರೆ ಗಾಡಿ ಪೂರಾ ಪೋಲ್ಟಿ. ಅದರಲ್ಲಿ 60ರಿಂದ 70 ಮಕ್ಕಳು ಡೈಲಿ ಇರ್ತಾರೆ ಯಾವಾಗಲೂ ಓಡಾಡುವಾಗ. ಹಂಗಾಗ್ಬಿಟ್ಟು ಕಾಮಗಾರಿ ಹಿಡಿದಿರೋರಿಗೆ ನಾವು ಎಷ್ಟು ಸಲ ಪ್ರಚಾರ ಹಾಕಿ, ಸಾರ್ ಹಿಂಗಾಗಿದೆ ಬಂದು ನೋಡಿ ಬಂದು ನೋಡಿ ಅಂದ್ರೆ ಅವ್ನು ಯಾಕೋ ನಮಗೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಆದೋದ್ರಿಂದ ನಮ್ಮ 3 ಜನ ಸೇರಿಕೊಂಡು ಇವತ್ತೊಂದು ಜಸ್ಟ್ ಆಗಲೇ ಆಯ್ತು, ಅದನ್ನ ಎಳಿಸ್ಕೊಟ್ಮೇಲೆ ಇವ್ರನ್ನ ಕರೆಸಿ ನಾವು ಇದನ್ನ ಪ್ರತಿಭಟನೆ ಮಾಡ್ಬೇಕಾಗುತ್ತೆ.